ಜನ ಹೇಳ್ತಾರೆ ನೀನು ಓವರ್ ಆ್ಯಕ್ಟ್ ಮಾಡ್ತೀಯ ನೀನು. ನನಗೆ ಆ್ಯಕ್ಚುಲಿ ಒಂದು ಟೈಟ್ಲ್ ಕೊಟ್ಟಿದ್ದಾರೆ ಜನ, ಓವರ್ ಆ್ಯಕ್ಟಿಂಗ್ ಪರಮ್ ಅಂತ. ಒಂದು ಐದು ಸಾವಿರದ ಏಳ್ನೂರು ಸಂಚಿಕೆ.
ನಿಮ್ಮ ಲವ್ವರ್ ಸವಿತಾ, ನಿಜವಾಗ್ಲೂ ಲವ್ವರ್ ಅಂತ ಅನ್ಕೋತೀನಿ.
ನಾನು ಹೇಳೋದು ರಂಗಭೂಮಿ ಏನು ಕೊಡ್ತು ಅಂತ ನನ್ನ ಸ್ನೇಹಿತರೆಲ್ಲ ಕೇಳ್ತಾರೆ. ನನಗೆ ನಂಗೆ ಗೌರವ ಜ ನನಗೆ ಬದುಕೇ ಕೊಟ್ಟಿದೆ. ನನ್ನ ಪತ್ನಿ ಇಲ್ಲ, ನನ್ನ ಬದುಕಿಲ್ಲ.
ಎಸ್, ಎಷ್ಟು ಜನರನ್ನು ಪರಿಚಯ ಮಾಡಿಸಿದ್ರಿ ಅಂದ್ರೆ ನೀವು ವೈಯಕ್ತಿಕವಾಗಿ ಕೇಳ್ತಾ ಇದ್ದೀನಿ,
ಒಂದು ಏಳ್ನೂರಿಂದ ಎಂಟುನೂರು ಜನ ಆಗಿರ್ಬೋದು. ಹೃದಯ ಗೀತೆ ಸಿನಿಮಾ ಬಿಟ್ಬಿಟ್ರು, ಇನ್ನೊಂದು ಸಿನಿಮಾ ಬಿಟ್ಬಿಟ್ರು, ರಾಜ್ಕುಮಾರ್ ಜೊತೆ ಮಾಡಿದ ಸಿನಿಮಾಗಳು ಭಾಗ್ಯವಂತರು ಬಿಟ್ಬಿಟ್ರು ಜನ. ಕಲಾ ಮಾಧ್ಯಮದಲ್ಲಿ ನೀವು ತುಂಬ ಚೆನ್ನಾಗಿ ಮಾತಾಡಿದ್ದೀರಿ. ಹಾಗೆ ಹೇಳೋದು ಭಾಳ ಕಷ್ಟ ನನಗೆ.
ಗೊತ್ತೇ ಆಗ್ತಿರ್ಲಿಲ್ಲ ಜಗತ್ತಿಗೆ. ನೀವೇ ಮನೆ ಬಾಗಿಲಿಗೆ ಹೋದ್ರಿ, ನೀವೇ ಕರ್ ಬಂದು ಜನಗಳ ಮುಂದೆ ಇಟ್ರಿ ಈ ಸೋಷಿಯಲ್ ಮೀಡಿಯಾ ಮುಖಾಂತರ.
ಗೊತ್ತಿಲ್ಲ ಇದು ಅಂದರೆ ನಾವು ಅವ್ರಿಗೆ ಬೆಳಕಿಗೆ ತಂದ್ವಿ ಅನ್ನೋದು ನನ್ನ ಅಹಂಕಾರ ಆಗುತ್ತೆ. ಹಿರಿಯರಂತೂ ಇದ್ದೇ ಇದ್ದಾರೆ. ಈಗ ನಾನು ಒಂದು ಅರವತ್ತೆಪ್ಪತ್ತು ಸಿನಿಮಾ ಮಾಡಿದ್ದೀನಿ ಕಣೋ, ಆದರೆ ಈಗ ನನ್ನ ಅರವತ್ತೆಪ್ಪತ್ತು ಸಿನಿಮಾನೂ ಮರೆಸ್ಬಿಟ್ರು ಜನ. ಒಂದು ಮದುವೆ ಕಾರ್ಯಕ್ರಮಕ್ಕೆ ಹೋಗಲಿ ಅಥವಾ ಇನ್ನೆಲ್ಲೋ ಹೊರಗಡೆ ಹೋದ್ರೂ ಪೋಸ್ಟ್ ಆಫೀಸಿಗೆ ಹೋಗಲಿ, ಸರ್ ನೀವು ಕಲಾ ಮಾಧ್ಯಮದಲ್ಲಿ ಚೆನ್ನಾಗಿ ಮಾತಾಡಿದ್ದೀರ ಅಂತಾರೆ.
ಎಸ್, ರವಿ ಕಾಣದ್ದನ್ನ, ಕವಿ ಕಾಣದ್ದನ್ನ ಕ್ಯಾಮ್ರಾಮ್ಯಾನ್ ಕಣ್ಣು ಕಾಣುತ್ತೆ ಅನ್ನೋದಕ್ಕೆ ನಮ್ಮ ರವಿ ಸಾಕ್ಷಿ ಆಗ್ತಾರೆ.
ನಂಗೆ ಜನ ಗುರುತಿಸ್ತಿರ್ಲಿಲ್ಲ. ನನ್ನ ಬದುಕೇ ರಂಗಭೂಮಿ ಎಲ್ಲ ಹೇಳಿಸ್ತಾರೆ.
ಅದೆಲ್ಲ ಮಾಡ್ತಾರೆ, ಆದರೆ ಅದು ವಿರುದ್ಧ ಜನರಿಗೆ ಜನರ ಕಣ್ ತೆರೆಸ್ಲಿಕ್ಕೆ ಮಾಡಿದ್ರಿ. ಎಷ್ಟು ಜನರನ್ನ ಪರಿಚಯ ಮಾಡಿಸಿದ್ರಿ ಅಂದ್ರೆ ನೀವು?
ಸುಮಾರು ಬಹುಶಃ ನಮ್ಮ ಕ್ಯಾಮ್ರಾಮನ್ ಯಾವುದೋ ಒಂದು ಲಿಸ್ಟ್ ಬರೆದಿರ್ತಿದ್ರು. ಈಗ ಒಂದು ಐದು ಸಾವಿರದ ಏಳ್ನೂರು ಸಂಚಿಕೆ ಒಂದು ಏಳ್ನೂರಿಂದ ಎಂಟುನೂರು ಜನ ಆಗಿರ್ಬೋದು.
ಈ ಎಂಟುನೂರು ಜನರಲ್ಲಿ ವೈಯಕ್ತಿಕವಾಗಿ ಕೇಳ್ತಾ ಇದ್ದೀನಿ, ತುಂಬ ಇವ್ರ ಶ್ರಮ ಕಣಪ್ಪ, ಇವ್ರು ಏನೂ ಗೊತ್ತಿರಲಿಲ್ಲ, ಮೂಲೆ ಗುಂಪಾಗಿ ಹಂಗೆ ಹೋಗಿರ್ರಿ, ಇವ್ರನ್ನ ಒಂಚೂರು ಜನರ ಮುಂದೆ ತಂದಿದ್ದೀನಿ ಅಂತ ಸಂತೋಷ ಇದೆಯಲ್ಲ, ಆ ಕ್ಷಣ ಇದೆಯಲ್ಲ, ಯಾರ ಹೆಸರು ಮುಂದೆ ಬರುತ್ತೆ?
ಹಾಗೆ ಹೇಳೋದು ಭಾಳ ಕಷ್ಟ ನನಗೆ.
ಅಲ್ಲ, ಸಿಂಪಲ್ ಆಗಿ ಒಂದಿಬ್ಬರು ಮೂರು ಜನ, ಯಾಕೆಂದ್ರೆ ಅವ್ರ ಶ್ರಮ ಏನೋ ಇರುತ್ತೆ,
ಹ್ಞೂ
ಅವ್ರ ತುಡಿತ ಏನೋ ಇರುತ್ತೆ, ಗೊತ್ತೇ ಆಗ್ತಿರ್ಲಿಲ್ಲ ಜಗತ್ತಿಗೆ. ನೀವೇ ಮನೆ ಬಾಗಿಲಿಗೆ ಹೋದ್ರಿ, ನೀವೇ ಕರ್ ಬಂದು ಜನಗಳ ಮುಂದೆ ಇಟ್ರಿ ಈ ಸೋಷಿಯಲ್ ಮೀಡಿಯಾ ಮುಖಾಂತರ. ಅಂತರ ಒಂದಿಬ್ಬರ ಮೂರು ಜನದ್ದು ವಯಸ್ಸಾಗಿರೋಂಥವ್ರು.
ಹಿರಿಯರಂತೂ ಇದ್ದೇ ಇದ್ದಾರೆ. ಈಗ ಗೊತ್ತಿಲ್ಲ ಇದು ಅಂದರೆ ನಾವು ಅವ್ರಿಗೆ ಬೆಳಕಿಗೆ ತಂದ್ವಿ ಅನ್ನೋದು ನನ್ನ ಅಹಂಕಾರ ಆಗುತ್ತೆ. ನಾನು ಹಾಗೆ ಹೇಳಕ್ಕೆ ಹೋಗಲ್ಲ.
ಅಲ್ಲ, ಸೋಷಿಯಲ್ ಮೀಡಿಯಾಕ್ಕೆ ತಂದ್ವಿ
ಸೋಷಿಯಲ್ ಮೀಡಿಯಾ ಉದಾಹರಣೆಗೆ ಈಗ ಅವ್ರು ಹೇಳೋದನ್ನೇ ಹೇಳ್ತೀನಿ. ಉದಾಹರಣೆಗೆ ನಮ್ಮ ನಿರ್ದೇಶಕ ಭಾರ್ಗವ, ಈಗ ಒಂದು ಅವ್ರಿಗೊಂದು ಹತ್ತತ್ರ ತೊಂಬತ್ತಾಗ್ಬಿಟ್ಟಿರ್ಬೇಕು ಈಗ.
ಭಾರ್ಗವ, ಹೌದು ಸರ್.
ನಾವು ಅವ್ರನ್ನ ಮೂರು ಮೂರ್ನಾಲ್ಕು ವರ್ಷದ ಮೊದಲು ಮಾತಾಡಿಸಿದಾಗ ಎಂಬತ್ತು ಮೂರು ಎಂಬತ್ನಾಲ್ಕರಲ್ಲಿ ಇದ್ದರು ಈಗ, ಅಥವಾ ಎಂಬತ್ತೇಳು ಎಂಬ ಎಂಬತ್ತೈದಂತೂ ದಾಟಿದೆ ಅವ್ರಿಗೆ. ಅವರೇ ಯಾವಾಗಲೂ ಹೇಳ್ತಾರೆ, ನಾನು ಒಂದು ಅರವತ್ತೆಪ್ಪತ್ತು ಸಿನಿಮಾ ಮಾಡಿದ್ದೀನಿ ಕಣೋ, ಆದರೆ ಈಗ ನನ್ನ ಅರವತ್ತೆಪ್ಪತ್ತು ಸಿನಿಮಾನೂ ಮರೆಸ್ಬಿಟ್ರು ಜನ. ನಾನು ಬ್ಯಾಂಕಿಗೆ ಹೋಗಲಿ, ಯಾವುದೋ ಒಂದು ಮದುವೆ ಕಾರ್ಯಕ್ರಮಕ್ಕೆ ಹೋಗಲಿ, ಅಥವಾ ಇನ್ನೆಲ್ಲೋ ಹೊರಗಡೆ ಹೋದ್ರೂ ಪೋಸ್ಟ್ ಆಫೀಸಿಗೆ ಹೋಗಲಿ, ಸರ್ ನೀವು ಕಲಾ ಮಾಧ್ಯಮದಲ್ಲಿ ಚೆನ್ನಾಗಿ ಮಾತಾಡಿದ್ದೀರ ಅಂತಾರೆ.
ಎಸ್
ಅಂದರೆ ನನ್ನ ಹೃದಯ ಗೀತೆ ಸಿನಿಮಾ ಬಿಟ್ಬಿಟ್ರು, ಇನ್ನೊಂದು ಸಿನಿಮಾ ಬಿಟ್ಬಿಟ್ರು, ರಾಜ್ಕುಮಾರ್ ಜೊತೆ ಮಾಡಿದ ಸಿನಿಮಾಗಳು ಭಾಗ್ಯವಂತರು ಬಿಟ್ಬಿಟ್ರು ಜನ. ಕಲಾ ಮಾಧ್ಯಮದಲ್ಲಿ ನೀವು ತುಂಬ ಚೆನ್ನಾಗಿ ಮಾತಾಡಿದ್ದೀರಿ. ಅಂದರೆ ನೀನು ನನಗೆ ಒಂದು ರೀತಿ ಹೊಸ ರೀತಿ ಪರಿಚಯ ಕೊಟ್ಟೆ. ಯಾಕಂದ್ರೆ ನಾನು ಸಿನಿಮಾ ಬಿಟ್ಟೆ ಒಂದು ಹದಿನೈದು ಇಪ್ಪತ್ತು ಮೂವತ್ತು ವರ್ಷ ಆಗಿತ್ತು, ಕುಮಾರರಾಮ ಆದಮೇಲೆ ಯಾವುದೂ ಮಾಡಿಲ್ಲ. ಆದರೆ ಅದಾದ ನಂತರ ಮತ್ತೆ ನಾನು ಒಬ್ಬ ಭಾರ್ಗವ ಇದ್ದೀನಿ ಅಂತ ಹೇಳಿದ್ದೀರ, thanks ಕಣೋ ನಿನಗೆ ಅಂತ ಹೇಳ್ತಿರ್ತಾರೆ. ಅಂಥವ್ರು ಇದ್ದಾರೆ. ಆದರೆ ಅದು ನನ್ನ ನಮ್ಮಿಂದ ಆಗಿದ್ದಲ್ಲ, ಅದು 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 ಪ್ರಕೃತಿಲಿದೆ. ಫ್ರ್ಯಾಂಕ್ಲಿ ಇಲ್ಲ ಸರ್, ಸತ್ಯ ತುಂಬ ಮುಖ್ಯವಾಗಿ ಹೇಳ್ತೀನಿ. ಕೋವಿಡ್ ಸಂದರ್ಭದಲ್ಲಿ ನಾವು ಸೋಷಿಯಲ್ ಮೀಡಿಯಾಗೆ ಬಂದಿದ್ದೇ ನಮ್ಮ ಅನ್ನಕ್ಕೋಸ್ಕರ.
ಯಾಕಂದರೆ ನಾವೇನೋ ದೊಡ್ಡದು ಮಾಡೋಕ್ಕೆ ಬಂದ್ವಿ, ಅದು ಏನೂ ಗೊತ್ತಿಲ್ಲ. ನನಗೆ ಇವತ್ತಿಗೂ ಇರೋ ಭಯ ಏನು ಗೊತ್ತಾ, ನಾಳೆ ನಮಗೆ ಅನಿಶ್ಚಿತತೆ ಇದೆ ನಮಗೆ. ಯಾಕಂದ್ರೆ ರಂಗಭೂಮಿ, ಸಿನಿಮಾ, ಈವನ್ ಯೂಟ್ಯೂಬರ್ಸ್, ನಾಳೆ ಏನು ಸರ್
ಎಲ್ಲರಿಗೂ ಇದೆ. What next?
What? ಈಗ ನಾಳೆ ಏನಾದ್ರು ಬೈ ಚಾನ್ಸ್ ನಾನು ಸುಮ್ಮನೆ ಕೇಳೋದು, ನಾಳೆ ನಮ್ಗೆ ಯಾರು ಸಂದರ್ಶನ ಕೊಡಲ್ಲ ನಾನು ನಿರ್ಧಾರ ಮಾಡಿದ್ರೆ ನನ್ನ ಅಂಗಡಿಗೆ ಬಾಗಿಲು ಹಾಕ್ಬೇಕು ನಾನು. ನಾಳೆ ಏನಾದ್ರು ಏನಿದ್ರು
ಅದ್ಯಾಕೆ ಅನ್ಕೋತೀರಿ ಪರಮೇಶ್? ನಾನು ಒಂದು ಹೇಳೋದು ನೋಡಿ, ತಂತ್ರಜ್ಞಾನ ಇದೆಯಲ್ಲ, ಇವತ್ತು ಭೂಮಿ ಮೇಲೆ ಜಾಗ ಇಲ್ಲ, ಸತ್ತೋಗ್ತಾನ. ಮಂಗಳ ಗ್ರಹ ಕಂಡು ಕಂಡುಹಿಡಿದಿದ್ದೀವಿ. ಸುಮ್ಮನೆ ಇರಲ್ಲ ಮನುಷ್ಯನ ಮನಸ್ಸು. ಇವತ್ತು ತಂತ್ರಜ್ಞಾನ ಇಷ್ಟು ಮುಂದುವರೆದಿದೆ. ಇವತ್ತು ಒಬ್ಬ ರೈತ ಕೆಲ ಲಕ್ಷಾಂತರ ರೈತ ಕೆಲಸ ಮಾಡೋದನ್ನು ಒಂದು ತಂತ್ರ, ಒಂದು ರೋಬೋ ಮಾಡ್ತದೆ. ಕೋಟಿಗಟ್ಟಲೆ ಕೆಲಸ ಮಾಡುವ ಬ್ಯಾಂಕ್ನವರಿಗೆ ಒಂದು ಮೊಬೈಲ್ ಮಾಡ್ತಾ ಇದೆ. ಹಾಗಂತ ಮನುಷ್ಯ ಸಾಯ್ತಾನೆ ಇಲ್ಲ, ಬೇರೆ ಏನಾರು ಬೇರೆ ಏನಾರು ಹೊಸತನ ಕಂಡುಹಿಡಿತಾನೆ, ಅದು ಹೊಸತನ ಬಂದೇ ಬರುತ್ತೆ.
ಅಲ್ಲ, ನಾನು ಹೇಳೋದು ಬಟ್ ಈಗೇನೋ ದೇವರು ಕಂಡುಬಿಟ್ಟಿದ್ದಾನೆ. ಯಾಕಂದ್ರೆ ನಾವು ತುಂಬ ಪಾತ್ರಗಳನ್ನೇ ನೋಡಿದ್ವಿ ಬದುಕಲ್ಲಿ. ಯಾಕಂದರೆ ನಾವು ಪಾತ್ರಗಳನ್ನ ನೋಡಿದ್ದು ಗೊತ್ತು ನಮ್ಗೆ ಅಲ್ಲಿ ಎಷ್ಟು ಕಷ್ಟ ಇದೆ ಏನು ಅಂತ ಅಂತ. ಹಾಗಾಗಿ ಕೋವಿಡ್ ಬಂದ ದಿನನೂ ನನಗೆ ನೆನಪಿದೆ, ಅವತ್ತಿಗೆ ನಾವು ಏನು ಕಷ್ಟಪಟ್ಟಿವಿ ಅಂತೆಲ್ಲ. ಅದು ಮತ್ತೆ ಇದೆಲ್ಲ ಹೇಳೋದು ಭಾಳ ಅನಾವಶ್ಯಕ. ಆದರೆ ನಮಗೊಂದು ಕತ್ತಲೆಂತೂ ಇದೆ, ನನಗೊಂದು ಭಯನೂ ಇದೆ. ನಮ್ಗೆ ತುಂಬ ದೂರ ನಾನು ನೋಡಿದಾಗ ಓ ಅಲ್ಲೇನೋ ಕತ್ತಲೆ ಇದೆ, ಸಮಸ್ಯೆ ಇದೆ ಅಂತ ಅನಿಸುತ್ತೆ. ಅದು ನಮ್ಮನ್ನು ನಮ್ಮ ಫ್ಯೂಯಲ್ಲು, ನಮ್ಮನ್ನು ಡ್ರೈವ್ ಮಾಡ್ತಿದ್ದೆ, ಸುಮ್ಮನೆ ಕೂತ್ಕೋಬೇಡ, ಏನಾದ್ರು ಮಾಡು ಏನಾದ್ರು ಮಾಡು ಅಂತ. ಆಮೇಲೆ ರಂಗಭೂಮಿ ಕಲ್ಸಿದೊಂದು ಇದೆಯಲ್ಲ, ಸುಮ್ಮನೆ ಏನಾದರೂ ಮಾಡುತ್ತಿರು ತಮ್ಮ, ನೀ ಸುಮ್ಮನೆ ಇರಬೇಡ ಅಂತ ಕವಿಗಳ ವಾಣಿ ಥರ.
ನೀನು ಸುಮ್ಮನಿರಬೇಡ.
ಈಗ ಏನು ನಾನು ಸುಮ್ಮನೆ ಕೂತೇಳಿ. ಹಾಗಾಗಿ ನಿಮ್ಮ ತ ಗಣ್ಯರನ್ನ ಮಾತಾಡಿಸೋದು, ಓಡಾಡೋದು.
ಇಲ್ಲ ಇಲ್ಲ, ದುಡಿಯುವ ಮನಸ್ಸಿದ್ರೆ ಮಾರ್ಗ ನೂರಾರು ಬಂದೇ ಬರ್ತವೆ. ನಿಮ್ಮ ಮನೆಯವರು ಆಗಲೇ, ನಿಮ್ಮ ಮನೆಯವರು ಅಂತ ಹೇಳ್ತಾ ಇದ್ದೀನಿ, ಸವಿತಾ ಮಾತಾಡ್ತಾ ಇದ್ದಾಗ ನಿಮ್ಮ ಲವ್ವರ್ ಸವಿತಾ, ನಿಜವಾಗ್ಲೂ ಲವ್ವರ್ ಅಂತ ಅನ್ಕೋತೀನಿ.
ನಾನು ಹೇಳೋದು ರಂಗಭೂಮಿ ಏನು ಕೊಡ್ತು ಅಂತ ನನ್ನ ಸ್ನೇಹಿತರೆಲ್ಲ ಕೇಳ್ತಾರೆ. ನನಗೆ ನಂಗೆ ಗೌರವ ಜ ನನಗೆ ಬದುಕೇ ಕೊಟ್ಟಿದೆ. ನನ್ನ ಪತ್ನಿ ಇಲ್ಲ, ನನ್ನ ಬದುಕಿಲ್ಲ, ನಂಗೆ ಜನ ಗುರುತಿಸ್ತಿರ್ಲಿಲ್ಲ, ನನ್ನ ಬದುಕೇ ರಂಗಭೂಮಿ.
ಎಸ್, ಹ್ಞೂ
ಜನ ಹೇಳ್ತಾರೆ ನೀನು ಓವರ್ ಆ್ಯಕ್ಟ್ ಮಾಡ್ತೀಯ ನೀನು. ನನಗೆ ಆ್ಯಕ್ಚುಲಿ ಒಂದು ಟೈಟ್ಲ್ ಕೊಟ್ಟಿದ್ದಾರೆ ಜನ, ಓವರ್ ಆ್ಯಕ್ಟಿಂಗ್ ಪರಮ್ ಅಂತ. ಆದರೆ ಅದನ್ನು ನಂಗೆ ಅಂದರೆ ಓವರ್ ಆ್ಯಕ್ಟಿಂಗ್ ಕಲಿಸಿಲ್ಲ, ಆ್ಯಕ್ಟಿಂಗ್ ಕಲಿಸಿದೆ. ಅದು ನಾನು ಯೂಟ್ಯೂಬಲ್ಲಿ ಸ್ವಲ್ಪ ಜಾಸ್ತಿ ಮಾಡಿದ್ದೀನಿ ಅಷ್ಟೇನೆ. ಅದು ನನ್ನ ಇಡೀ ಬದುಕೇ ರಂಗಭೂಮಿ ಅಷ್ಟೇನೆ. ಹಂಗಾಗಿ ಇವತ್ತಿಂದ
ಸಾವಿರ ಜನ ಏನಾದ್ರು ಹೇಳ್ಕೊಳ್ಳಿ. ಆ ಸವಿತನ ಕೈಲಿ ಮಾತಾಡ್ತಾ ಇದ್ದಾಗ ನಾವು ವೆಬ್ ಸೀರೀಸ್ ಮಾಡಬೇಕು, ಸಿನಿಮಾ ಮಾಡಬೇಕು ಅಂತ.
ಹ್ಞೂ
ಪರಮೇಶ್, ನಾನು ಈಗ ಈ ಯೂಟ್ಯೂಬ್ ಮೂಲಕ ನಿಮಗೆ ನಾನು ಹೇಳ್ತಾ ಇದ್ದೀನಿ, ಒಂದು ಅದ್ಭುತವಾದ ಕತೆ ಇದೆ. ಮೂಲ ಏನು ಅಂತ ಗೊತ್ತಿಲ್ಲ, ಸ್ವಾರ್ಥ ಎಷ್ಟು ಜನ ಬಳಸ್ಕೋತಾರೆ, ಎಷ್ಟು ಅಮಾಯಕ ಜೀವಿಗಳು ಅಲ್ಲಿ ಬಲಿಯಾಗ್ತವೆ, ಎಷ್ಟು ಜನ ಎನ್ಕ್ಯಾಶ್ ಮಾಡ್ಕೋತಾರೆ ಅನ್ನೋದೆಲ್ಲ ಚಿತ್ರಣ, ಲೈವ್ ಚಿತ್ರಣವನ್ನು ವೆಬ್ ಸೀರೀಸ್ ಮಾಡಲಿಕ್ಕೆ ನಾನು ನಿಮಗೆ ಕೊಡ್ತೀನಿ. ಎಷ್ಟೇ ಖರ್ಚಾಗಲಿ ಜನ ಕೊಡ್ತಾರೆ, ದಯವಿಟ್ಟು ಮಾಡಿ.
ಓಕೆ ಸರ್, ಮಾಡೋಣ ಸರ್.
ಅಂದರೆ ನಾವು ಬದಲಾವಣೆ ಆಗೋಣ.
ಹ್ಞೂ ಹ್ಞೂ
ರಂಗಕಲೆ ಅನ್ನೋದು ನಿಂತ ನೀರಲ್ಲ, ಸದಾ ಸದಾ ಚಲಿಸ್ತಾ ಇರುತ್ತೆ.
ಹ್ಞೂ
ಹಾಗೆ ಆ ವೆಬ್ ಸೀರೀಸ್ಗೆ ಮುಂದಾಗಿ ಅಲ್ಲಿ ಹತ್ತು ನಿಮಿಷದಲ್ಲಿ ಏನು ಕೊಡಬೇಕು ಜನಕ್ಕೆ, ಏನು ಬದಲಾಗಬೇಕು ಜನ ಅನ್ನೋದನ್ನು ನಾವು ಈ ಸಾಮಾಜಿಕ ಜಾಲತಾಣದ ಮುಖಾಂತರನೇ ಮಾಡ್ತಾ ಹೋಗೋಣ. ಪರಮೇಶನ್ನ ಪರಿಚಯ ಮಾಡೋದು ಇನ್ನೂ ಭಾಳಷ್ಟು ಇದೆ.
ಸರಸ್ವತಿಗೆ ನಾರದ ಹೋಗಿ ಕೇಳ್ತಾನೆ, ನೀನೆಷ್ಟು ಓದಿದೀಯ ಅಂತ. ಸರಸ್ವತಿ ಯೋಚನೆ ಮಾಡ್ತಾಳೆ, ನಾನಾಗಿದ್ರೆ M A in Hindi, M A in psychology, M A in Kannada ಹಿಂಗೆ ಹೇಳ್ಬಿಡ್ತಿದ್ದೆ. ಆದರೆ ಹೇಳಲಿಲ್ಲ ಸರಸ್ವತಿ, ಯೋಚನೆ ಮಾಡ್ತಾಳೆ, ಅದೇ ಬುದ್ಧಿವಂತಿಕೆ ಅಂತ. ಒಂದು ಸಾಗರದ ಹತ್ರ ಕರ್ಕೊಂಡೋಗಿ ಸಾಕಷ್ಟು ನೀರು ಕುಡಿತಾಳೆ. ಆಗ ನಾರದಿಗೆ ಹೇಳ್ತಾನೆ, ನಾನು ಎಷ್ಟು ನೀರು ಕುಡಿದಿದ್ದೀನಿ ಅಷ್ಟು ಮಾತ್ರ ನನ್ನ ಸರಸ್ ನನ್ನ ವಿದ್ಯೆ ಇದೆ, ಇನ್ನು ಸಾಗರದಲ್ಲಿ ಎಷ್ಟಿದೆ ಅಷ್ಟು ನಾನು ಕಲಿಬೇಕಾದಿದೆ ಅಂತ.
ವಾವ್,
ಹಾಗೆ ಪರಮೇಶ್ವರನ ಹತ್ರ ತೆಗಿಬೇಕಾದ್ದು ಸಾಗರದಷ್ಟು ವಿಷಯ ಇದೆ. ಈ ಯೂಟ್ಯೂಬ್ hulikal nataraj ಅಫಿಷಿಯಲ್ ಯೂಟ್ಯೂಬ್ ತೆಗೆದೇ ತೆಗೆಯುತ್ತೆ, ನಿಮ್ಮ ಮುಂದೆ ಇರುತ್ತೆ. ಪರಮೇಶ್ ಒಬ್ಬರಿಗೆ ಸಾಮಾಜಿಕ ಬದ್ಧತೆ ಇದೆ, ನೈತಿಕತೆ ಇದೆ, ಸಮಯ ಪ್ರಜ್ಞೆ ಇದೆ, ತುಡಿತ ಇದೆ. ಆದರೆ ಹಿಂದೆ ಕಡಿತನೂ ಇದೆ, ಕಡಿತ ಕಡಿತ ಇದೆ, ಕೆರೆಯೋದಿದೆ, ನೋವಿದೆ, ಹೇಳ್ಕೊಳಕ್ಕೆ ಆಗದಲ್ಲೇ ಇರುವಷ್ಟು ಸಾಕಷ್ಟು ನೋವುಗಳಿರ್ತವೆ. ಎಲ್ಲವನ್ನು ಬದಿಗೊತ್ತಿ ಸವಿತನ ಜೊತೆ ಇಬ್ಬರು ಮಕ್ಕಳ ಜೊತೆ ನಗ್ತಾ ಇರ್ತಾರೆ ಮೇಲ್ನೋಟಕ್ಕೆ. ಆದರೆ ಹಿಂದೆ ಇರುವಂತಹ ಸಾಧಕ ಬಾಧಕಗಳು, ನೋವುಗಳು, ನಲಿವುಗಳು ಇವೆಲ್ಲವನ್ನ ಎಳೆ ಎಳೆಯಾಗಿ ನಿಮ್ಮ ಮುಂದೆ ಸತ್ಯಾನ್ವೇಷಣೆಯೊಂದಿಗೆ ಸತ್ಯ ಪ್ರಭೆಯನ್ನ ಪ್ರಭೆಯಾಗಿ ಮುಂದೆ ತರ್ತೀವಿ ಮುಂದಿನ ಎಪಿಸೋಡ್ನಲ್ಲಿ. ನಮಸ್ಕಾರ.
ಧನ್ಯವಾದ ಸರ್.
ನಮಸ್ಕಾರ ಸರ್.
ಧನ್ಯವಾದ ಸರ್.
ಸರ್, ಒಂದೇ ರಿಕ್ವೆಸ್ಟ್, ನಿಮ್ಮನೆ ಬಾಗ್ಲಿಗೆ ನಾವು ಬರ್ತೀವಿ.
ದೊಡ್ಡ ಮಾತು ಸರ್.
ಅಲ್ಲ, ನಮ್ಮನೆ ಹತ್ರ ಬಂದಿದ್ರಿ, ನಿಮ್ಮನೆ ಹತ್ರಕ್ಕೆ ಬರ್ತೀವಿ.
ಸರ್, ನಮ್ಮ ಮನೆ.
ಜನರಿಗೆ ಒಂದಿಷ್ಟು ಪರಮನ ಒಳ ಮನಸ್ಸನ್ನ, ಹೊರ ಮನಸ್ಸನ್ನಲ್ಲ. ಯಾರೇನಾರ ನೀನು ಆಗಿಲ್ಲ, ಸಾಯ ಅಂತ್ಯದಲ್ಲೂ ಕಲಿಯೋದಿದೆ,
ಹೌದು ಸರ್, ಎಸ್, ಹೌದು ಸರ್, ಖಂಡಿತ.
ಸಾಯುವಾಗಲೂ ಕಲಿಯೋದಿದೆ. ಕಲಿಯೋದಕ್ಕೆ ಕೊನೆ ಮೊದಲು ಇಲ್ಲ.
ಕೊನೆ ಮೊದಲೇ ಇಲ್ಲ.
ಅದಕ್ಕಾಗಿ ನಾನು ಹೇಳೋದು, ಸತ್ತ ಮೇಲೂ ಕೂಡ ಪರಂ ಬದುಕಿರಬೇಕು. ಈ ಜೀವ ಹೋಗ್ಬೋದು, ದೇಹ ಹೋಗ್ಬೋದು, ಆದರೆ ಕಲೆ ತುಡಿತ ಇದೆಯಲ್ಲ. ಇವತ್ತು ವಿಶ್ವೇಶ್ವರಯ್ಯ ಬದುಕಿದ್ದಾರೆ, ಅಂಬೇಡ್ಕರ್ ಬದುಕಿದ್ದಾರೆ, ಕುವೆಂಪು ಬದುಕಿದ್ದಾರೆ, ಬಸವ ಬದುಕಿದ್ದಾರೆ, ಬದುಕಿದ್ದಾರೆ, ಬುದ್ಧ ಬದುಕಿದ್ದಾನೆ.
ಹೌದು, ಖಂಡಿತ. ಕುವೆಂಪು ಇದ್ದಾರೆ, ನಾಲ್ವಡಿ ಮಾ ನಾಲ್ವಡಿ ಮಹಾರಾಜರು ಬದುಕಿದ್ದಾರೆ.
ಹಾಗೆ ಪರಮೇಶನ ಒಳತುಡಿತ ಬದುಕಿರುವ ಹಾಗೆ ಈ ಸಮಾಜಕ್ಕೆ ನಾವು ಕೊಡೋಣ ಅಂತ ಹೇಳ್ತಾ, ನಮ್ಮ ಜೊತೆ ಕೈ ಹಾಕ್ತಾರೆ, ಮನ್ಸಾಕ್ತಾರೆ ಸವಿತಾ ಮತ್ತು ಪರಮವರ ಕುಟುಂಬ ಈ ಜಗತ್ತಿಗೆ, ನಮ್ಗಾಗಲ್ಲ. ನಮಸ್ಕಾರ. ಮುಂದಿನ ಎಪಿಸೋಡ್ನಲ್ಲಿ
ಒಂದು ಮುಗ್ಸೋಕೆ ಮುಂಚೆ ನಾನು ನಮ್ಮ ಕ್ಯಾಮ್ರಾಮನ್ ತೋರ್ಸೋಕೆ ಇಷ್ಟಪಡ್ತೀನಿ.
ಬನ್ನಿ ಸರ್.
ಹಂಗೆ ಹಿಡ್ಕೋಬೋದು ಕೈಲಿದ್ನ?
ಹಾಂ ಸರ್.
ಯಾವಾಗಲೂ ಸರ್ ನಾನಲ್ಲ ಸರ್, ನನ್ನಿಂದ ಯಾರೋ ಇದ್ದಾರೆ, ಸರ್ ನಾನಲ್ಲ ಸರ್, ನನ್ನಿಂದ ಯಾರೋ ಇದ್ದಾರೆ.
ಹ್ಞೂ
ಯಾರ ವ್ಯಕ್ತಿ ಅಂದರೆ ನಾನು ಹೇಳಲ್ಲ ಸರ್, ನೀವೇ ಅಂತ ಅನ್ಕೊಂಡಿದ್ದೆ. ಏನು ನಿಮ್ಮ ಹೆಸರು?
ಸರ್, ರವಿರಾಜ್ ಅಂತ ನನ್ನ ಹೆಸರು.
ರವಿರಾಜ್.
ಹಾಂ ಸರ್.
ಸ್ವತಃ ಯಾವ ಊರು?
ಸರ್, ನಂದು ಮೂಲ ಗದಗ ಹತ್ರ ಒಂದು ನರೇಗಲ್ ಅಂತ ಒಂದು ಹಳ್ಳಿ. ಅಲ್ಲಿಂದ ಬೆಂಗಳೂರಿಗೆ ಕೆಲಸಕ್ಕಂತ ಬಂದಿದ್ದೀನಿ.
ನರೇಗಲ್ಲಲ್ಲಿ ಒಳ್ಳೆ ಭಾಷಣ ಮಾಡಿದ್ದೀನಿ ಗೊತ್ತಾ ನಾನು.
ಹೌದಾ ಸರ್?
ಇಡೀ ಕರ್ನಾಟಕಕ್ಕೂ.
ಪ್ರಜಾಪಿತ ಬ್ರಹ್ಮಕುಮಾರಿಯವರು ನರೆಗಲ್ಲಿ ಕರೆಸಿದ್ರು, ನರಗುಂದ ನರೆಗಲ್ಲು ಎಲ್ಲ ಕಡೆ.
ಹಾಂ ಸರ್. ಹ್ಞೂ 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 ಹೌದು.
ಆಮೇಲೆ ಅಲ್ಲಿ ತಲೆಗಳು ಗದಗತ್ತ ಸಿಕ್ತು ನೋಡಿ, ತಲೆಬುರುಡು ಅಣ್ಣಿಗೇರಿಲಿ.
ಹಾಂ, ಅಣ್ಣಿಗೇರಿ. ಹೌದು ಸರ್.
ಅಲ್ಲಿ ಬಂದಾಗ ನರೆಗಲ್ಗೆ ಹೋಗಿ ಅಲ್ಲಿ, ಆಮೇಲೆ ನರೆಗಲ್ಲು ಒಳ್ಳೆ ಐತಿಹಾಸಿಕ ಒಳ್ಳೆ ಹೆಸರಿದೆ ಅದಕ್ಕೆ, ಹೋರಾಟದಲ್ಲೂ ಕೂಡ ಒಳ್ಳೆ ಹೆಸರಿದೆ.
ಹ್ಞೂ ಹ್ಞೂ ಹೌದು ಹೌದು ಹೌದು. ಹ್ಞೂ
ಆ ಊರಿಂದ ಬಂದಂಥ ಹೋರಾಟಗಾರ. ತಮ್ಮ ಹೆಸರೇನು ಸರ್?
ರವಿರಾಜ್ ಹೊಂಬಾಳ ಅಂತ ಹೇಳಿ ಸರ್.
ಹೊಂಬಾಳು.
ಹಾಂ ಸರ್, ಹೊಂಬಾಳ.
ಯಾವಾಗಲೂ ಹೊಂಬಾಳು ಸಿಗುತ್ತೆ, ಅಡಿಕೆ ಹೊಂಬಾಳೆ ಸಿಗ್ತಾ ಇರುತ್ತೆ.
ಹಾಂ ಸರ್. ಹಾಂ ಸರ್, ಹೌದು ಹೌದು ಹೌದು.
ತಾವು ಈ ವೃತ್ತಿಗೆ ಬಂದಿದ್ದು?
ಸರ್, ನಾನು ಆ್ಯಕ್ಚುಲಿ ಗದಗಲ್ಲಿ I T I ಮುಗಿಸ್ದೆ. ನಾನು I T I electronics ಮುಗಿಸಿ ಗದಗ ಬೆಂಗಳೂರಿಗೆ ಬಂದೆ. ಇಲ್ಲಿ ಎಲೆಕ್ಟ್ರಾನಿಕ್ಸಲ್ಲಿ ನನಗೆ ಜಾಬ್ ಸಿಗಲಿಲ್ಲ.
ಹ್ಞೂ
ಪೇಪರಲ್ಲಿ ಒಂದು ಆ್ಯಡ್ ಇತ್ತು, ಫೋಟೋಗ್ರಫಿ ಮತ್ತು ವಿಡಿಯೋಗ್ರಫಿ ಟ್ರೈನಿಂಗ್ ಇದೆ, ಮಾಡಬಹುದು ಅಂತ ಇತ್ತು. ಅದನ್ನು ಸೇರ್ಕೊಂಡು ನಾನು ಫೋಟೋಗ್ರಫಿ ಕಲಿತು ಹಾಗೆ ಈ ಇದಕ್ಕೆ ಬಂದೆ ಸರ್ ನಾನು.
ಪರ್ಮನ್ ಜೊತೆ ಸೇರ್ಕೊಂಡ್ರಿ.
ಹಾಂ, ಅದಕ್ಕೂ ಮೊದಲು ಹಿಂದೆ ಇದ್ದೆ ಬೇರೆ ಬೇರೆ ಕಡೆ.
ಒಂದೊಂದ್ಸರಿ ಅಲ್ಲ, ಒಂದೊಂದ್ಸರಿ ಬೇಜಾರಾಗಲ್ಲ ಪರ್ಮ, ಏ ಏ ಫಾಸ್ಟ್ ಓಡ್ತಾ ಇರ್ತಾರೆ, ಅವ್ರಿಂದ ಓಡ್ಬೇಕು ಅವ್ರಿಂದ ಓಡ್ಬೇಕು, ಇದಕ್ಕಿದ್ದ ಏ ಇದು ಹಾಕೊಂಬಿಡಿ, ಇದಕ್ಕಿದ್ದ ಅದು ಹಾಕೊಂಬಿಡಿ ಹಿಂಗೆ ಬಿಡ್ತಾರೆ. ಅವಾಗ ಯಾವಾಗಲೂ ಬೇಜಾರಾಗಿಲ್ಲ ನಿಮಗೆ?
ಹೌದು. ಇಲ್ಲ ಸರ್, ಕೆಲಸನೇ ಅದಲ್ಲ, ಹಿಂಗಾಗಿ ಬೇಜಾರು.
ಏನಪ್ಪ ಏನೂ ಇಲ್ಲ, ಎದಿಲ್ಲ ಅದಿಲ್ಲ, ಇದಕ್ಕಿದ್ದಂಗೆ ಇದಕ್ಕಿದ್ದಂಗೆ ಇದು ಏ ಬೇಡ ಹಾಕೊಂಬಿಡಿ, ಇದಕ್ಕಿದ್ದಂಗೆ ಅದು ಹಾಕೊಂಬಿಡಿ. ಪರ್ಮನ ಅಂದರೆ ಆತನ ವ್ಯಕ್ತಿತ್ವ ಸ್ಪೀಡ್ ಇದೆಯಲ್ಲ, ಆ ಸ್ಪೀಡ್ಗೆ ನಾವು ಯಾರೂ ಮುಟ್ಟಕ್ಕಾಗಲ್ಲ.
ಸ್ಪೀಡ್. ಹೌದು ಸರ್, ಸ್ಪೀಡಾಗಿದೆ.
ನೀವು ಮುಟ್ಟಿದ್ದೀರಾ ಅಂತ ಅನ್ಕೊಂಡಿದ್ದೀನಿ.
ಜನ ಹೇಳಬೇಕು ಅಥವಾ ನೀವು ಹೇಳಬೇಕು ಸರ್?
ಎಸ್. ಸವಿತಾ ಪರ್ಮ ಹೇಗಿರ್ತಾರೆ?
ತುಂಬ ಅನ್ಯೋನ್ಯಾಗಿರ್ತಾರೆ ಸರ್, ತುಂಬ ಚೆನ್ನಾಗಿರ್ತಾರೆ.
ಅವ್ರ ಮಕ್ಕಳು ಕೀರ್ತಿ
ಅವು ಚೆನ್ನಾಗಿದ್ದಾರೆ. ನನ್ನ ಗೌರಿ ಕೃಷ್ಣ ತುಂಬ ಇಷ್ಟ ಅವ್ರು ನನಗೆ.
ಒಳ್ಳೆ ಹೆಸರಿಟ್ಟಿದ್ದಾರೆ, ಸ್ವರ್ಣಗೌರಿ, ಕೃಷ್ಣ ತೇಜ.
ಹೌದು ಹೌದು. ಕೃಷ್ಣ ತೇಜಸ್ ಅವರು. ಹೌದು ಹೌದು,
ಕೃಷ್ಣ ತೇಜ ಒಳ್ಳೆ ಎರಡೆರಡು ಹೆಸರು ಒಳಗಡೆ ಸೇರಿಸ್ಕೊಂಡಿದ್ದಾರೆ.
ನಿಜ ಸರ್, ನಿಜ.
ಎಸ್.
ಹ್ಞೂ
ಸವಿತಾ ಯಾವಾಗಲೂ ನಗ್ತಾ ಇರ್ತಾರಲ್ಲ, ಸವಿತಲೇ ಇರ್ತಾರೆ.
ಹೌದು ಸರ್. ಸವಿತಾ ಅವರು ಸವಿಯಾಗೇ ಇರ್ತಾರೆ ಅವರು.
ಎಸ್. ಪರಮನ ಬದಲಾವಣೆಯ ಮೂಲ ಕರ್ತೆ ಸವಿತಾ ಅಂತ ಅನ್ಕೊಂಡಿದ್ದೀನಿ ಈಗಿನ ಸನ್ನಿವೇಶ ನೋಡ್ಕೊಂಡು.
ಹ್ಞೂ
ನಿಮ್ಗೇನು ಅನ್ಸುತ್ತೆ
ನಿಜ ಸರ್, ನಿಜ ಕೂಡ ಅದು ನೀವು ಹೇಳ್ತಾ ಇರೋದು.
ಅಲ್ವಾ?
ಹೌದು.
ಎಸ್.
ಹ್ಞೂ
ರವಿ ನಮ್ಮ ಜೊತೆ ಇದ್ದಾರೆ. ಕ್ಯಾಮ್ರಾ ಮುಂದೆ ತೋರಿಸೋದು ಕೇವಲ ಪಾತ್ರಧಾರಿಗಳಾಗಿ, ಕ್ಯಾಮ್ರಾ ಹಿಂದೆ ಕೆಲಸ ಮಾಡ್ತಾರಲ್ಲ ಕಣ್ಣು, ಈ ಜಗತ್ತಿನ ನಾಲ್ಕನೆಯ ಕಣ್ಣು ಯಾವುದಾದ್ರೂ ಇದ್ರೆ ಕ್ಯಾಮ್ರಾಕ್ಕಿಂತ ಕ್ಯಾಮ್ರಾ ಮ್ಯಾನ್, ಅವನ ಸೃಷ್ಟಿಯೇ ಈ ಜಗತ್ತಿನ ಸೃಷ್ಟಿ. ರವಿ ಕಾಣದ್ದನ್ನ, ಕವಿ ಕಾಣದ್ದನ್ನ ಕ್ಯಾಮ್ರಾ ಮ್ಯಾನ್ ಕಣ್ಣು ಕಾಣುತ್ತೆ ಅನ್ನೋದಕ್ಕೆ ನಮ್ಮ ರವಿ ಸಾಕ್ಷಿ ಆಗ್ತಾರೆ. ಬನ್ನಿ, ಮುಂದೊಂದು ದಿವಸ ರವಿ ಜೊತೆ ಸೌಮ್ಯವಾಗಿ ಮಾತನಾಡೋಣ. ನಮಸ್ಕಾರ.
ನಮಸ್ತೆ.
ಆತ್ಮೀಯರೇ, ನಿಮ್ಮ ಸುತ್ತಮುತ್ತ ವಾಮಾಚಾರ, mata manthra, ದೆವ್ವಭೂತಗಳ ಹೆದರಿಕೆಯಿಂದ ಮಾನಸಿಕ ಸಮಸ್ಯೆಗಳಿಂದ ಬಳಲುತ್ತಿರುವವರಿದ್ದರೆ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ ಈ ನೋಂದಾಯಿತ ಸಂಸ್ಥೆಗೆ ಸಂಪರ್ಕಿಸುವ ಮೂಲಕ ಸಮಸ್ಯೆ ಮನಸ್ಸನ್ನು ಮನುಷ್ಯನನ್ನು ಸುಡುವ ಮುನ್ನ ಸರಿಪಡಿಸಿಕೊಳ್ಳಿ. ನಿಮ್ಮ ಸ್ನೇಹಿತರು, ಹಿತೈಷಿಗಳು, ಸಂಬಂಧಿಕರು ಕಾಣದ ಕೈಗಳಿಗೆ ಬಲಿಯಾಗುವ ಮುನ್ನ ನಮ್ಮನ್ನು ಸಂಪರ್ಕಿಸಿ.